Hi friends, welcome back to our art village life vlog. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಅಮ್ಮ ಮನೆಯಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ಬಿಟ್ಟು ಫುಲ್ ಅಮ್ಮ ಅಮ್ಮನ ಮನೇಲಿ ಸುಮ್ಮನೆ ಸುತ್ತ ಎಲ್ಲ ಓಡಾಡೋದು. ಅಮ್ಮ ಏನು ಮಾಡ್ತಿರ್ತಾರೆ ಅವ್ರ ಹಿಂದೆನೇ ಓಡಾಡಿಕೊಂಡು ಅವ್ರ ಹತ್ರ ಸುಮ್ಮನೆ ಏನೇನು ಏನು ಬೇಕು ಅದೆಲ್ಲ <laughs> ಕ್ವೆಶನ್ ಕೇಳಿಕೊಂಡು, ಏನಾದರೂ ಫೋನಲ್ಲಿ ಉಳಿದಿರೋದು ಮಾತುಕತೆಗಳಿರುತ್ತಲ್ವ, ಅದನ್ನೆಲ್ಲ ಮುಗಿಸ್ಕೊಳ್ಳೋದು. ಇದು ಸಾಮಾನ್ಯ ಊರಿಗೆ ಹೋದರೆ ಇದೇ ನನ್ನ ಕೆಲಸ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಫುಲ್ ಒಂದು ರೌಂಡ್ ಹಾಕೋದು ಮನೆ ಸುತ್ತಮುತ್ತ. ಗಿಡಗಳಾಗಿರ್ಬೋದು, ಏನೇನು ಹಾಕಿದ್ದಾರೆ ಹೊಸ್ದಾಗಿ, ಏನೇನು ಹೊಸ್ದಾಗಿ ಮಾಡಿದ್ದಾರೆ, ಇದನ್ನೆಲ್ಲನೂ ನೋಡೋದೇ ಆಗುತ್ತೆ. ಇನ್ನು ಹೊಸ್ದಾಗಿ ಒಂದು ಹಸುನ ತಗೊಂಡು ಬಂದಿದ್ದಾರೆ. ಅದು ಹಸು ಅಷ್ಟು ಚೆನ್ನಾಗಿಲ್ಲ, ಬಟ್ ಕರು ಅಂತೂ ತುಂಬ ಮುದ್ದು ಮುದ್ದಾಗಿದೆ. ನನಗಂತೂ ಅದು ನೋಡಿ ಸಖತ್ ಖುಷಿ ಆಯಿತು. ನನಗೆ ಕರುಗಳು ಈ ಥರ ಮುದ್ದು ಮುದ್ದಾಗಿ ಕ್ಯೂಟಾಗಿರಬೇಕು, <laughs> ತುಂಬ ಇಷ್ಟ ಆಗುತ್ತೆ. ನನಗಂತೂ ಆ ಕರು ನೋಡಿ ಸಿಕ್ಕಾಪಟ್ಟೆ ಖುಷಿಯಾಗಿ ಹೋಗ್ಬಿಡ್ತು. ಎಷ್ಟು ಚೆನ್ನಾಗಿದೆ ಅಲ್ವಾ ಕ್ಯೂಟ್ ಕ್ಯೂಟಾಗಿ ಅಂತ. ಇನ್ನು ಮನೆ ಹತ್ರ ಸುತ್ತಮುತ್ತ ಎಲ್ಲ ಫುಲ್ ಬಾಳೆ ಎಲ್ಲ ಹಾಕಿದ್ದಾರೆ, ಮತ್ತು ನೇಪಿಯರ್ನು ಕೂಡ ಹಾಕಿದ್ದಾರೆ. ಹಸು ಮನೆಗೆ ಏನಾದರೂ ತಗೊಂಡು ಬಂದರೆ ಬೇಕಾಗುತ್ತೆ ಅಂತ ಹೇಳಿ ಅಪ್ಪ ಒಂದು ವರ್ಷದ ಹಿಂದೆಯೇ ನೇಪಿಯರ್ನ ಹಾಕಿ ಬೆಳೆಸಿದ್ದಾರೆ. ಅದು ಇಷ್ಟು ದಿನವರೆಗೂ ಯೂಸ್ ಇರಲಿಲ್ಲ, ಇವಾಗ ಸ್ವಲ್ಪ ಯೂಸ್ ಆಗ್ತಾಯಿದೆ. ಇನ್ನು ಮಗನೂ ಬೆಳಗ್ಗೆನೇ ಎಲ್ಲ ಎದ್ದು ಆಟ ಶುರು ಮಾಡ್ಕೊಂಡಿದ್ದ. ನಾನು ಅಮ್ಮನ ಮನೆಗೆ ಬಂದರೆ ಇಷ್ಟು ಬೇಗ ಎಲ್ಲ ನಿಜವಾಗ್ಲೂ ಎದ್ದೇಳೋದೇ ಇಲ್ಲ. ಒಂದು ಒಂಬತ್ತು ಗಂಟೆ ಅಂತೂ ಆಗುತ್ತೆ ತಿಂಡಿ ಟೈಮಿಗೆ ಕರೆಕ್ಟಾಗಿ ಎದ್ದೇಳೋದು. ಆದರೆ ಅಹಾನ ಬೇಗ ಎದ್ದಿದ್ದ, ಅವಳು ಸ್ವಲ್ಪ ಬೇಗನೆ ಎದ್ದೇಳ್ತಾಳೆ, ಆರು ಗಂಟೆ ಆರೂವರೆ ಅನ್ನೋ ಅಷ್ಟರೊಳಗೆಲ್ಲ ಎದ್ಬಿಟ್ಟಿರ್ತಾಳೆ. ಹಾಗಾಗಿ ಅವಳ ಜೊತೆ ಆಟ ಆಡೋದಕ್ಕೋಸ್ಕರನೇ ಬೇಗ ಎದ್ದಿದ್ದೆ. ಇನ್ನು ಈ ಕಡೆ ಹೂವಿನ ಗಿಡಗಳನ್ನು ಹಾಕಿದ್ದಾರೆ. ಇದರಲ್ಲಿ ನಾನು ಕೂಡ ಗಿಡಗಳು ಹಾಕಿರೋದಿದೆ, ಹಾಗಾಗಿ ನೋಡ್ತಾ ಇರ್ತೀನಿ ಬಂದಾಗ ಹೂ ಬಿಟ್ಟಿದೆಯಾ ಅಂತ. ಈಗ ಅಪ್ಪ ಸ್ವಲ್ಪ ಎಲ್ಲ ಅಂಗಡಿನ ದೊಡ್ಡದಾಗಿ ಮಾಡ್ಕೊಂಡಿರೋದ್ರಿಂದ ಹೂವಿನ ಗಿಡಗಳನ್ನೆಲ್ಲ ಕಟ್ ಮಾಡಿ ಅಲ್ಲಿನೂ ಸಹ ಅಂಗಡಿ ಫುಲ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಹಾಗಾಗಿ ಗಿಡಗಳು ಅಷ್ಟೊಂದು ಇರಲಿಲ್ಲ. ಇನ್ನು ಅಮ್ಮ ಹೊರಗಡೆ ಕೆಲಸ ಮಾಡ್ತಾಯಿದ್ರೆ ಇಲ್ಲಿ ಪೃಥ್ವಿ ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ಲು. ನಮ್ಮ ಮನೇಲಿ ಸಾಮಾನ್ಯ ಹಾಗೇ ಅಮ್ಮ ಹೊರಗಡೆ ಕೆಲಸ ಮಾಡ್ಕೋತಾರೆ, ಪೃಥ್ವಿ ತಿಂಡಿ ಕೆಲಸನ ಮಾಡ್ಕೋತಾಳೆ. ಇನ್ನು ಮಗುನ ಅಪ್ಪ ಕರ್ಕೊಂಡು ಅಂಗಡೀಲಿ ಇರ್ತಾರೆ. ಇನ್ನು ಇನ್ನು ಮನೆಯೂ ಅಷ್ಟೇ, ಇವಾಗ ಫಸ್ಟ್ ಈ ಥರ ಇರಲಿಲ್ಲ, ಇವಾಗ ಎಲ್ಲ ಹೊಸ್ದಾಗಿ ಮಾಡಿಸಿರೋದು ತಮ್ಮನ ಮದುವೆ ಟೈಮಲ್ಲಿ. ಇದು ಶೃಂಗೇರಿ ಒಲೆ ನನಗಂತೂ ತುಂಬ ಇಷ್ಟ. ಹಾಗಾಗಿ ಈ ಕಡೆ ಎಲ್ಲ ಜಾಸ್ತಿ ಶೃಂಗೇರಿ ಒಲೆನ ಎಲ್ಲ ಮಾಡಿಸ್ತಾರೆ. ಬಟ್ ನಮ್ಮನೇಲೂ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು, ಆದರೆ ಆಗಲೇ ಇಲ್ಲ <laughs> ಮಾಡೋದಕ್ಕೆ. ಇನ್ನು ಈ ಕಡೆ ಎಲ್ಲ ಹೊರಗಡೆ ಬಂದು ರಾತ್ರಿ ಬರೋ ಹೊತ್ತಿಗೆಲ್ಲ ಕತ್ತಲೆ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಏನು ಗಿಡಗಳನ್ನ ನೋಡೋದಕ್ಕೆ ಆಗಿರಲಿಲ್ಲ. ಇನ್ನು ಏನೇನೋ ಹೊಸ ಹೊಸದಾಗಿ ಗಿಡಗಳೆಲ್ಲ ಇದೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಎಲ್ಲ ನೋಡ್ತಾ ಇದ್ದೆ. ಇನ್ನು ಆ ಕಡೆ ಎಲ್ಲ ನೇಪಿಯರ್ ಹಾಕಿರೋದ್ರಿಂದ ಗಿಡಗಳು ಜಾಸ್ತಿ, ಗಿಡಗಳು ಅಷ್ಟೊಂದು ಇರಲೇ ಇಲ್ಲ. ಅದಕ್ಕೆ ಅಪ್ಪಾಜಿಗೆ ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಫಸ್ಟ್ ಅದು ಮನೆ ಹತ್ರ ಇರೋ, ಮನೆ ಮುಂದೆ ಇರೋಂಥ ನೇಪಿಯರ್ನ ತೆಗಿ ಅಂತ. ಅವರು ಕೇಳ್ತಾನೆ ಇಲ್ಲ, ಇರಲಿ ಬಿಡು ಅಂತ ಹೇಳಿ ಹಾಗೆ ಬಿಟ್ಟಿದ್ದಾರೆ. ಇನ್ನು ನಮ್ಮದು ಮನೆ ಸ್ವಲ್ಪ ರೋಡ್ ಪಕ್ಕನೇ ಇರೋದ್ರಿಂದ ಮಕ್ಕಳು ಈ ಥರ ಹೊರಗಡೆ ಎಲ್ಲ ಆಟಾಡ್ತಿದ್ರೆ ತುಂಬ ಭಯ ಆಗೋಗ್ಬಿಡುತ್ತೆ ವೆಹಿಕಲ್ಸು ಅಂತೆಲ್ಲ ಹೇಳಿ. ನಮ್ಮ ಮಗನೂ ಅಲ್ಲೇ ಆಟಾಡ್ತಿದ್ದ, ಅದಕ್ಕೆ ಹೇಳ್ತಿದ್ದೆ ಹುಷಾರು, ಒಂದ್ಸಲ ಏನಾದರೂ ರೋಡಿಗೆಲ್ಲ ಹೋಗಬೇಡ ಅಂತ. ಇನ್ನು ಅಪ್ಪ ಬೆಳಗ್ಗೆನೇ ಎಲ್ಲ ಫುಲ್ ಅಂಗಡಿ ಬಾಗಿಲಿಗೆಲ್ಲ ನೀರು ಹಾಕಿಬಿಟ್ಟು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡಿದ್ರು ಅಂಗಡಿ ಹತ್ರ. ಇನ್ನು ಇವಳು ಫುಲ್ ಖುಷಿಯಾಗಿ ಅಂಗಡಿಗೆ ಬಂದರೆ ಅವಳಿಗೊಂಥರ ಖುಷಿ. ಅಪ್ಪ ಕರ್ಕೊಂಡು ಬಂದು ಕರ್ಕೊಂಡ್ಬಂದು ರೂಢಿ ಮಾಡಿಬಿಟ್ಟು ಫುಲ್ ಖುಷಿಯಾಗಿ ಆಟ ಆಡ್ತಿರ್ತಾಳೆ.
ತ ತ ತ ತ.
ಅತ್ತೆ ಅತ್ತೆ ಅತ್ತೆ
ಹೇ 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 ಹೇ, ಇದೇನು ಉಗುಳು ಹಿಂಗ ಆರೋದು? ಹೇ ಹೇ ಅಂತ, ಹೇ ಥೇ ಅಂತ. ಠ, ಟ. ಹ್ಮ್ ಹ್ಮ್ ಹ ಹ. ಅಪ್ಪ ಆಗುತ್ತೆ, ಅಪ್ಪ ಆಗುತ್ತೆ, ಕೈ ಅಪ್ಪ ಆಗುತ್ತೆ ಕಣೋ. ಹಾ. ಹ್ಮ್.
ತಾತ ತಾತ ಹೋನುವಾ ಓನು.
ಹತ್ತು ತಿಂಗಳ ಹೇಳಿದ್ರು ಮಗಿಗೆ.
ಹ್ಞೂ
ಹಾ.
ಅವಳಿಗೆ ಈ ಥರ ಹೊರಗಡೆ ಎಲ್ಲ ಕರ್ಕೊಬಂದು ಆಟ ಆಡಿಸ್ಬೇಕು, ಆವಾಗ ಸಖತ್ ಇಷ್ಟ ಆಗುತ್ತೆ. ಹಾಗಾಗಿ ನನ್ನನ್ನು ಬೇಗ ಹಚ್ಕೊಬಿಡ್ತಾಳೆ. ಹೊರಗಡೆ ಎಲ್ಲ ನಾನು ಜಾಸ್ತಿ ಕರ್ಕೊಬರ್ತೀನಲ್ವ, ಹಾಗಾಗಿ ಒಂದಿನ ಇದ್ದರೆ ಸಾಕು ನನ್ನ ಜೊತೆನೇ ಆಟ ಆಡ್ತಾ ಇರ್ತಾಳೆ. ನಾ ಅಪ್ಪನ ಫುಲ್ಲು ಇಲ್ಲಿ ಯಾವ ಥರ ಅಂಗಡಿ ಇದೆ ಆ ಕ ಅದೇ ಥರ ಸೇಮ್ ಪಕ್ಕಕ್ಕೂ ಸಹ ದೊಡ್ಡದಾಗಿ ಮಾಡ್ಕೊಂಡಿದ್ದಾರೆ. ಮುಂದೆ ಏನಾದರೂ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಫುಲ್ಲು ದೊಡ್ಡದಾಗಿ ಮಾಡಿದ್ದಾರೆ. ಅಂದರೆ ಇನ್ನೂ ಏನು ಐಟಮ್ಸ್ ಏನು ಜೋಡಿಸಿಲ್ಲ, ನೋಡಬೇಕು ಯಾವ ಥರ ಮಾಡ್ಕೋತಾರೆ ಅಂತ ಗೊತ್ತಿಲ್ಲ. ಬಟ್ ಶೆಡ್ ಅಂತೂ ಮಾಡಿ ಎಲ್ಲ ಬಿಟ್ಕೊಂಡಿದ್ದಾರೆ. ಅವ್ರು ಸಾಮಾನ್ಯ ಜಾಸ್ತಿ ಫಸ್ಟೆಲ್ಲ ಮದುವೆಗಿಂತ ಮುಂಚೆ ನಾನು ಜಾಸ್ತಿ ಅಂಗಡೀಲಿ ಇರ್ತಾಯಿದ್ದೆ. ನನ್ನ ಮದುವೆ ಆದಮೇಲೆ ಆಲ್ಮೋಸ್ಟ್ ಅಪ್ಪನೇ ಅಂಗಡೀಲಿರೋದು. ಹಾಗಾಗಿ ಅವ್ರಿಗೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಅಂಗಡಿ ಮಾಡಬೇಕು ಅಂತ ಒಂದು ಆಸೆ ಇದೆ. ಹಾಗಾಗಿ ಅದೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಳು ಆಟ ಆಡ್ತಾಯಿದ್ಲು, ಮಗನೂ ಫುಲ್ ಆಟ ಆಡ್ತಾ ಇದ್ದ. ನಾವು ನಮ್ಮ ಮನೇಲಿ ಯಾವ ಥರ ಅಂದರೆ ಡೈನಿಂಗ್ ಟೇಬಲಲ್ಲೆಲ್ಲ ಕೂತ್ಕೊಂಡು ಊಟ ಮಾಡಲ್ಲ. ನಮ್ಮ ಮನೇಲಿ ಯಾವಾಗ್ಲೂ ಹಾಗೇ, ಯಾರು ಯಾವಾಗ ಯಾವಾಗ ಹೊಟ್ಟೆ ಹಸಿಯುತ್ತೋ ಆವಾಗ ಊಟ ಹಾಕ್ಕೊಂಡು ಅಥವಾ ತಿಂಡಿ ಎಲ್ಲ ಹಾಕ್ಕೊಂಡು ತಿಂತಾರೆ. ಎಲ್ಲರಿಗೂ ವೆಯ್ಟ್ ಮಾಡಬೇಕು, ಎಲ್ಲರನ್ನೂ ಒಟ್ಟಿಗೆ ಊಟ ಮಾಡಬೇಕು ಅನ್ನೋವಂಥದ್ದು ಏನಿಲ್ಲ. ತಿಂಡಿ ಸಾಮಾನ್ಯ ರೊಟ್ಟಿ ಜಾಸ್ತಿ ಮಾಡ್ತಾರೆ, ಹಾಗಾಗಿ ರೊಟ್ಟಿ ಆದಾದಾಗೆ ಬಿಸಿ ಬಿಸಿ ಇದ್ದಾಗಲೇ ಎಲ್ಲ ತಿಂದು ತಿನ್ಕೋತಾರೆ. ಇನ್ನು ಅಲ್ಲಿ ನಮ್ಮ ನಮ್ಮನೇಲಿ ತಕ್ಷಿದು ಮತ್ತು ನಂದು ನಮ್ಮದು ಮದುವೆ ಫೋಟೋಸು ಎಲ್ಲನೂ ಇಟ್ಟಿದ್ದಾರೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಮ್ಮ ಮನೇಲೇ ಜಾಸ್ತಿ ಫೋಟೋಸ್ ಇಲ್ಲ, ಇನ್ನು ಅಲ್ಲಿ ಜಾಸ್ತಿ ಫೋಟೋಸ್ ಇರೋದು. ನಮ್ಮ ನಾನು ಜಾಸ್ತಿ ಅಲ್ಲೇ ಇದ್ದಿದ್ದು, ಅಮ್ಮನ ಮನೇಲೇ. ತಕ್ಷಿ ಒಂದು ವರ್ಷ ಆಗೋವರೆಗೂ ಅಲ್ಲೇ ಇದ್ದಿದ್ದು. ಹಾಗಾಗಿ ಅಲ್ಲೇ ಫೋಟೋಸು ತೆಗೆಸ್ಬಿಟ್ಟು ಅಲ್ಲೇ ಫ್ರೇಮೆಲ್ಲ ಹಾಕಿಸಿ ಅಲ್ಲೇ ಇಟ್ಟಿದ್ದೀನಿ. ಇನ್ನು ಅಪ್ಪನೂ ಕೂಡ ಜಾಸ್ತಿ ಫೋಟೋಸ್ ಎಲ್ಲ ಮಾಡಿಸಿದ್ದಾರೆ. ಅವರಿಗೆ ತುಂಬ ಇಷ್ಟ ತಕ್ಷಿ ಅಂದರೆ, ಹಾಗಾಗಿ ಫೋಟೋಸ್ ಜಾಸ್ತಿ ಇರಬೇಕು ಅಂತ ಹೇಳಿ ಆಲ್ಮೋಸ್ಟ್ ಎಲ್ಲ ಫೋಟೋಸನ್ನು ಅವರೇ ಮಾಡಿಸಿ ಇಲ್ಲೇ ಇರಲಿ ಅಂತ ಹೇಳಿ ಇಲ್ಲಿ ಅಲ್ಲೇ ಇಟ್ಕೊ ಇಟ್ಕೊಂಡಿದ್ದಾರೆ. ನಾನು ಕೆಲವೊಂದು ನಾನೇನು ಒಂದು ಎರಡು ಫೋಟೋಸನ್ನು ಮಾಡಿಸಿದ್ದೀನಿ, ಮತ್ತು ಅದನ್ನೆಲ್ಲ ತಗೊಂಡು ಬರೋದಕ್ಕೆ ಹೋಗಿಲ್ಲ. ಇನ್ನು ಬೆಳಗ್ಗೆ ಎಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಇವತ್ತು ಅಪ್ಪ ಹಿರಿಯರ ಪೂಜೆ ಮಾಡೋಣ, ಹೇಗಿದ್ರು ನೀನು ಬಂದಿದ್ದೀಯಲ್ವ ಅಂತ ಹೇಳಿಬಿಟ್ಟು ಸ್ವಲ್ಪ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಬರೋದಕ್ಕೆ ಅಂತ Chikmagalur ಹೋಗಿದ್ರು. ಇನ್ನು ಅವರೆಲ್ಲರೂ ಹಂಗೆ ಹೊರಗಡೆ ಹೋದರೆ ಮಕ್ಕಳಿಗೇನೋ ಒಂಥರ ಬಟ್ಟೆ ತರೋದು ಅಂದರೆ ಅವ್ರಿಗೆ ತುಂಬ ಇಷ್ಟ. ಹಾಗಾಗಿ ತಕ್ಷಿಗೆ ಮತ್ತು ಅಹನಂಗೆ ಇಬ್ರಿಗೂ ಬಟ್ಟೆನ ತಗೊಂಡು ಬಂದಿದ್ದರು. ಹಾಗಾಗಿ ಅದು ತುಂಬ ಚೆನ್ನಾಗಿತ್ತು, ಸಖತ್ ಕ್ಯೂಟ್ ಕ್ಯೂಟಾಗಿತ್ತು ಫ್ರಾಕು. ಹಾಗಾಗಿ ಆವಾಗಲೇ ಹಾಕಿ ನೋಡ್ತಾ ನೋಡ್ತಾ ಇದ್ವಿ. ಅವಳಿಗೂ ಏನು ಈ ಥರ ಹಾಕೆಲ್ಲ ನೋಡ್ತಾ ಇದ್ದಾರೆ ಅಂತ ಶಾಕಲ್ಲಿ ನೋಡ್ತಿದ್ಲು. ಇನ್ನು ತಕ್ಷಿಗೂ ಸಹ ತಗೊಂಡು ಬಂದು ಅವನಿಗೂ ಯಾವ ಥರ ಆಗುತ್ತೆ ಅಂತ ಹೇಳಿ ಅವನಿಗೂ ಹಾಕಿ ಎಲ್ಲ ನೋಡಿದ್ವಿ. ಇನ್ನು ಹಿರಿಯರಿಗೆ ಎಡೆ ಮಾಡೋದಕ್ಕೆ ಎಲ್ಲ ಥರನೂ ಐಟಮ್ಸ್ನ ಮಾಡಿಬಿಡಿ, ಹೇಗಿದ್ರು ನೀನು ಬಂದಿದ್ಯಲ್ವ, ಇವಾಗಲೇ ಒಂದು ಪೂಜೆನ ಮುಗಿಸೋಣ ಅಂತ ಹೇಳಿಬಿಟ್ಟು ಎಲ್ಲ ಥರನೂ ತೊಗೊಂಡು ಬಂದಿದ್ದರು. ಚಿಕನ್ನು, ಮಟನ್ನು ಮತ್ತು ಫಿಶ್ಶು, ಫೋರ್ಕು ಎಲ್ಲನೂ ತೊಗೊಂಡು ಬಂದಿದ್ದರು. ಇನ್ನು ತರಕಾರಿನ ಎಲ್ಲ ನಾನು ಎಲ್ಲ ನೀಟಾಗಿ ಎತ್ತಿಟ್ಟು ಹೆಚ್ಚಿ ಕೊಡ್ತಾಯಿದ್ದೆ. ನಾವು ಪೃಥ್ವಿ ಅಡುಗೆ ಮಾಡ್ತಾಯಿದ್ಲು. ಅಮ್ಮ ತೋಟಕ್ಕೆ ಹೋಗಿದ್ರು, ಅವರೂ ಕೂಡ ಬಂದರು. ಅಷ್ಟರೊಳಗೆಲ್ಲ ಸಂಜೆ ನಾಲ್ಕು ಗಂಟೆನೋ ಆಗೋಗ್ಬಿಟ್ಟಿತ್ತು. ಇನ್ನು ಅಹನನ್ನು ಎದ್ದು ಅವಳು ಮಲಗಿ ಎದ್ದು ಆಟಾಡ್ತಾಯಿದ್ಲು. ಇನ್ನು ಇವತ್ತು ಫುಲ್ ಡೇ ಅಂತೂ ತಿಂಡಿ ಮುಗಿಸ್ಕೊಂಡು ಮಲಗಿರೋದು ಮತ್ತು ಅವಳ ಜೊತೆ ಆಟಾಡೋದು ಬಿಟ್ಟರೆ ಬೇರೆ ಏನೂ ಕೆಲಸನೇ ಮಾಡಿಲ್ಲ. ಇನ್ನು ತಮ್ಮನೂ ಕೂಡ ಫೋರ್ಕ್ ಮಾಡ್ತಾಯಿದ್ದ. ಅವನು ಸ್ವಲ್ಪ ಫೋರ್ಕೆಲ್ಲ ಮಾಡೋದ್ರಲ್ಲಿ ಎಕ್ಸ್ಪರ್ಟು, ತುಂಬ ಚೆನ್ನಾಗಿ ಮಾಡ್ತಾನೆ, ಸಖತ್ ಟೇಸ್ಟಾಗಿ ಟೇಸ್ಟಿಯಾಗಿರುತ್ತೆ. ನಾನು ಇವಾಗ ತಿಂತಾ ಇಲ್ಲ, ಅದೇ ಒಂದು ಬೇಜಾರು. ನಾನು ನಿಜವಾಗ್ಲೂ ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ನಮ್ಮನೇಲಿ ಯಾವಾಗ ಫೋರ್ಕ್ ತೊಗೊಂಡು ಬಂದ್ರೂ ಸಾಮಾನ್ಯ ಅವನೇ ಅವನೇ ಮಾಡೋದು, ಚೆನ್ನಾಗಿ ಮಾಡ್ತಾನೆ ಅಂತ ಹೇಳಿ ಅವನು ಬೇರೆ ಯಾರಿಗೂ ಮಾಡೋದಕ್ಕೆ ಬಿಡಲ್ಲ, ಅವನೇ ಮಾಡ್ತಾಯಿರ್ತಾನೆ. ಇನ್ನು ಈ ಕಡೆ ಪೃಥ್ವಿನೂ ಕೂಡ ಶಾವಿಗೆ ಮಾಡ್ಕೋತೀನಿ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ಲು. ಕಡುಬು ಶಾವಿಗೆ ಎಲ್ಲನೂ ಮಾಡ್ಕೊಳ್ಳೋಣ ಅಂತ ಹೇಳಿ. ಇನ್ನು ನನಗೆ ಶಾವಿಗೆ ಎಲ್ಲ ಅಷ್ಟೊಂದು ಬರಲ್ಲ, ಇನ್ನು ಆ ಕಡೆ ಎಲ್ಲ ಸ್ವಲ್ಪ ಜಾಸ್ತಿ ಶಾವಿಗೆ ಎಲ್ಲ ಮಾಡ್ತಾರೆ ಅವರು ಅಮ್ಮ ಮನೇಲಿ ಎಲ್ಲ. ಹಾಗಾಗಿ ಅವಳನ್ನು ಮಾಡ್ತಾಯಿದ್ಲು. ಇನ್ನು ಎಲ್ಲ ಅಡುಗೆ ಎಲ್ಲ ಮುಗಿಸ್ಕೊಂಡು ಎಡೆ ಮಾಡಬೇಕಾದ್ರೇ ರಾತ್ರಿ ಎಂಟು ಗಂಟೆನೋ ಆಗೋಗ್ಬಿಟ್ಟಿತ್ತು. ಇನ್ನು ದೇವರಿಗೆ ಏನೇನು ಮಾಡಿದ್ದೀವಲ್ವ ಅದೆಲ್ಲ ಹಿರಿಯರ ಎಡೆನ ಇಡ್ತಾಯಿದ್ವಿ ಇಟ್ಟಿದ್ವಿ. ಇನ್ನು ನಮ್ಮನೆ ನಮಗೆಲ್ಲ ಹಿರಿಯರನ್ನ ಎಕ್ಸ್ಟ್ರಾ ಗೂಡು ಎಲ್ಲ ಮಾಡಿಸಲ್ಲ, ಎಲ್ಲಾದರೂ ಒಂದು ಸೆಲ್ಫಲ್ಲಿ ಒಂದು ಸೈಡಲ್ಲಿ ಪೂಜೆ ಮಾಡ್ಕೋತೀವಿ. ಆದರೆ ನಮ್ಮನೇಲಿ ಎಕ್ಸ್ಟ್ರಾ ಹಿರಿಯರ ಗೂಡೆಲ್ಲ ಮಾಡಿಸ್ಬಿಟ್ಟು ಅಲ್ಲಿಯೇ ಯಾವಾಗ್ಲೂ ಹಿರಿಯರ ಪೂಜೆನ ಮಾಡ್ತಾರೆ. ಬಟ್ ನಾವು ಹಬ್ಬದಲ್ಲಿ ಮಾತ್ರನೇ ಹಿರಿಯರ ಪೂಜೆನ ಮಾಡೋದು. ಇನ್ನು ಎಲ್ಲ ಐಟಮ್ಸ್ ಎಲ್ಲ ಏನೇನು ಅಡುಗೆ ಮಾಡಿದ್ವಲ್ವ ಅದನ್ನೆಲ್ಲ ದೇವರಿಗೆ ಎಡೆ ಇಟ್ಬಿಟ್ಟು ಇನ್ನು ಪೂಜೆನ ಮುಗಿಸ್ಕೊಂಡ್ವಿ. ಇವರು ನನ್ನ ಹಸ್ಬೆಂಡ್ ಕೂಡ ರಾತ್ರಿ ಬಂದರು ಊಟಕ್ಕೆ, ಅವರು ಹೊರಗಡೆ ಕುತ್ಕೊಂಡು ಅವರೂ ಏನೋ ಪಾರ್ಟಿ ಮಾಡ್ತಾಯಿದ್ರು. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಫುಲ್ ಕತ್ತಲೆ ಆಗೋಗ್ಬಿಡ್ತು. ಇನ್ನು ಮತ್ತೆ ನೆಕ್ಸ್ಟ್ ಡೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಮತ್ತೆ ಸೇಮ್ ಯಾವ ಥರ ಅಂದರೆ ಅಮ್ಮ ಏನು ಮಾಡಿ ಕೆಲಸ ಮಾಡ್ತಿದ್ದಾರೆ ಅವ್ರ ಜೊತೆ ಓಡಾಡಿಕೊಂಡು ಅವ್ರ ಹಿಂದೆ ಮುಂದೆನೇ ಸುತ್ತೋದು. ತಿಂಡಿ ಆಗೋವರೆಗೂ ಅವ್ರು ಎಲ್ಲಿರ್ತಾರೆ ನಾನು ಅಲ್ಲೇ ಅವ್ರ ಹಿಂದ್ಗಡೆನೇ ಓಡಾಡ್ತಾ ಇರ್ತೀನಿ. ಇನ್ನು ಇದು ಬೆಕ್ಕಿನ ಮರಿ ಬಂದುಬಿಟ್ಟಿತ್ತು. ನನಗೆ ಸ್ವಲ್ಪ ಬೆಕ್ಕಿನ ಮರಿ ಬೆಕ್ಕೆಲ್ಲ ತುಂಬ ಇಷ್ಟ. ಅಲ್ಲಿ ನಮ್ಮ ಮನೇಲಿ ಇದ್ದಾಗಂತೂ ಊರಲ್ಲಿ ಮದುವೆಗಿಂತ ಮುಂಚೆ ತುಂಬ ಬೆಕ್ಕುಗಳನ್ನ ಸಾಕ್ತಾಯಿದ್ದೆ.
ಎಷ್ಟು ಅಂದರೆ ನಮ್ಮಮ್ಮ ಯಾವಾಗಲೂ ಬೈಯೋರು, ಏನಕ್ಕೆ ಹಿಂಗೆ ಥರ ಈ ಥರ ಹಿಂಸೆ ಕೊಡ್ತೀಯ ನನಗೆ, ಯಾಕೆ ಹಿಂಗೆ ಈ ಥರ ಬೆಕ್ಕಿನ ಮರಿಗಳನ್ನ ಸಾಕಿ ಒಂಥರ ಒಳಗಡೆ ಎಲ್ಲ ಗಲೀಜು ಮತ್ತು ಯಾವಾಗ್ಲೂ ಕೂದಲೆಲ್ಲ ಉದುರಿರ್ತಾಯಿತ್ತು. ಹಾಗಾಗಿ ಅಮ್ಮ ತುಂಬ ಬೈತಾಯಿದ್ರು. ಆದರೂ ನಾನು ಬಿಡ್ತಿರಲಿಲ್ಲ. ನಮ್ದೊಂದು ಖುಷಿ ಮರಿ ಖುಷಿ ಅಂತ ಇತ್ತು. ಅದು ಎಷ್ಟು ಮರಿ ಮಾಡಿದ್ರೂ ಎಲ್ಲನೂ ನಾನೇ ಸಾಕ್ತಾಯಿದ್ದೆ. ಎಲ್ಲ ಎಷ್ಟು ಮರಿ ಮಾಡಿದ್ರೂ ನಾನೇ ಸಾಕ್ತಾಯಿದ್ದೆ, ಯಾರಿಗೂ ಕೊಡ್ತಾನೇ ಇರಲಿಲ್ಲ. ಅಮ್ಮ ಯಾರಿಗಾದ್ರೂ ಕೊಟ್ಟರೆ ಅಳ್ತಾಯಿದ್ದೆ. ಹಾಗಾಗಿ ನನಗಂತೂ ಬೆಕ್ಕು ಅಂದರೆ ತುಂಬ ಇಷ್ಟ. ಇದು ಬಂದ್ಬಿಟ್ಟು ನಮ್ಮ ಮನೆದಲ್ಲ, ನಮ್ಮದು ಚಿಕ್ಕಪ್ಪರ ಮನೆದು, ಅದು ಬಂದಿತ್ತು, ಹಾಗಾಗಿ ನೋಡ್ತಾ ಇದ್ದೆ. ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡು ಇನ್ನು ನಮ್ಮನೆ ಪಕ್ಕದಲ್ಲೇ ಒಂದು ಇನ್ನೂರು ಮೀಟ್ರ್ ಡಿಸ್ಟೆನ್ಸಲ್ಲಿ ನನ್ನ ಕಸಿನ್ ಒಂದು ಜಿಮ್ನ ಓಪನ್ ಮಾಡಿದ್ದಾನೆ. ಹಾಗಾಗಿ ಅವನು ಓಪನ್ ಮಾಡಿದ ಮಾಡಿದ ದಿನ ಬರೋದಕ್ಕಾಗಿರಲಿಲ್ಲ, ಮಗುಗೆ ಎಕ್ಸಾಮ್ ಇತ್ತು ಅಂತ ಹೇಳಿಬಿಟ್ಟು ಬಂದಿರಲಿಲ್ಲ. ಹಾಗಾಗಿ ಇವತ್ತು ನೋಡ್ಕೊಂಡು ಬರೋಣ ಅಂತ ಹೇಳಿ ಬಂದೆ. ನನಗಂತೂ ತುಂಬ ಖುಷಿಯಾಯಿತು, ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾನೆ. ಇದು ಎಂಟ್ರಿ ಆದ ತಕ್ಷಣ ಫಸ್ಟ್ ಒಂದು ಪುಟ್ಟದಾಗಿ ಆಫೀಸ್ ರೂಮ್ ಇದೆ. ಆಮೇಲೆ ಒಳ ಒಳಗಡೆ ಹೋದರೆ ಜಿಮ್ ಇದೆ. ನಾನು ಮತ್ತು ಪೃಥ್ವಿ ಇಬ್ಬರು ಬಂದಿದ್ವಿ. ತಕ್ಷಿ ಕರೆದ್ವಿ ಬಾ ಅಂತ ಹೇಳಿಬಿಟ್ಟು, ಅವನು ಬರಲಿಲ್ಲ, ಬರಲ್ಲ ನೀವು ಹೋಗಿ ಬನ್ನಿ ಅಂತ ಹೇಳ್ದ. ಹಾಗಾಗಿ ನಾನು ಮತ್ತು ಪೃಥ್ವಿ ಬಂದ್ವಿ. ಅದು ಜಿಮ್ ನೇಮ್ ಬಂದುಬಿಟ್ಟು ಫಿಟ್ನೆಸ್ ಹಂಟ್ ಅಂತ. ಹಾಗಾಗಿ ಅಲ್ಲೆಲ್ಲ ಬಂದು ನೋಡ್ತಾ ಇದ್ದೆ. ನನಗೆ ನಾನು ಫಸ್ಟ್ ಟೈಮ್ ಜಿಮ್ಮು ನಾನು ಒಳಗಡೆ ಬಂದಿರೋದು, ನೋಡೇ ಇರಲಿಲ್ಲ ಯಾವ ಥರ ಇರುತ್ತೆ ಅಂತ. ಜಸ್ಟ್ ಟಿ ವಿಲಿ ಮೊಬೈಲಲ್ಲಿ ನೋಡಿರೋದು ಬಿಟ್ಟರೆ ಲೈವಾಗಿ ನೋಡ್ತಿರೋದು ಇದೇ ಫಸ್ಟು. ಹಾಗಾಗಂತೂ ಫುಲ್ ಎಕ್ಸೈಟಾಗಿದ್ದೆ ನಾನಂತೂ. ಮತ್ತು ಲೇಡೀಸ್ಗೆ ಮತ್ತು ಜೆಂಟ್ಸ್ಗೆ ಚಿಕ್ಕ ಮಕ್ಳಿಗೂ ಕೂಡ ಇಲ್ಲಿ ಟ್ರೈನ್ ಮಾಡ್ತಾರೆ. ಇದು ಬಂದುಬಿಟ್ಟು ನಮ್ಮದು ಮನೆ ಹತ್ರನೇ ಕೆ ಆರ್ ಪೇಟೆ ಅಂತ ಹೇಳಿ ಅಲ್ಲಿ ಓಪನ್ ಮಾಡ್ಕೊಂಡಿದ್ದಾನೆ. ಇನ್ನು ಸುತ್ತಮುತ್ತ ಹಳ್ಳಿಗೆ ಏನು ಹಳ್ಳಿಗಳಿದೆ ಅಲ್ಲಿಗೆ ಸ್ವಲ್ಪ Chikmagalur ಇಗೆ ಹೋಗ್ಬೇಕಂದ್ರೆ ಜಾಸ್ತಿ ದೂರ ಆಗುತ್ತೆ. ಏಕೆಂದರೆ ಇಲ್ಲಿಂದನೇ Chikmagalur ಬಂದುಬಿಟ್ಟು ಒಂದು ಹನ್ನೆರಡರಿಂದ ಹದಿಮೂರು ಕಿಲೋಮೀಟರ್ ಆಗುತ್ತೆ. ಅಷ್ಟು ದೂರ ಬೆಳಗ್ಗೆ ಮತ್ತು ಸಂಜೆ ಹೋಗಿ ಬರೋದಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತಲ್ವ, ಅಂಥವ್ರಿಗಂತೂ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಏಕೆಂದರೆ ಇಷ್ಟು ಹತ್ತಿರದಲ್ಲಿ ಇಷ್ಟು ಚೆನ್ನಾಗಿರೋಂಥ ಜಿಮ್ ನಿಜವಾಗ್ಲೂ ಸಿಗೋದೇ ಇಲ್ಲ. ಹಾಗಾಗಿ ತುಂಬ ಜನ ಜಾಯ್ನ್ ಆಗಿದ್ದಾರೆ ಅಂತ ಹೇಳ್ತಿದ್ದ. ಅದರಲ್ಲಿ ಲೇಡೀಸ್ ಕೂಡ ಇದ್ದಾರೆ ಮತ್ತು ಚಿಕ್ಕ ಮಕ್ಕಳು ಕೂಡ ಇದ್ದಾರೆ, ಒಂದು ಏಳರಿಂದ ಎಂಟು ವರ್ಷದವರು. ಇನ್ನು ಎರಡು ಬ್ಯಾಚ್ ಇದೆ, ಬೆಳಗ್ಗೆ ಮತ್ತು ಸಂಜೆ. ಯಾರಿಗೆ ಯಾವ ಟೈಮಿಂಗ್ಸಲ್ಲಿ ಈಸಿ ಆಗುತ್ತೆ ಆ ಟೈಮಿಂಗ್ಸಲ್ಲಿ ಬರ್ಬೋದು, ಬೆಳಗ್ಗೆ ಅಥವಾ ಸಂಜೆ. ಇನ್ನು ಫುಡ್ ಏನು ಜಿಮ್ದು ಫುಡ್ ಎಕ್ಸ್ಟ್ರಾ ಫುಡ್ ಇರುತ್ತಲ್ವ, ಅಂದರೆ ಡಯೆಟ್ ಫುಡ್ಡು, ಅದನ್ನು ಕೂಡ ಅಲ್ಲೇ ಕೊಡ್ತಾರೆ. ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಪೇ ಮಾಡಬೇಕು ಅಂತ ಹೇಳ್ತಾ ಇದ್ದ. ಇನ್ನು ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮೂ ಕೂಡ ಫುಡ್ ಅವೈಲೇಬಿಲಿಟಿ ಇರುತ್ತೆ ಅಂತ ಅದೆಲ್ಲ ಕೇಳಿಬಿಟ್ಟು ನನಗೆ ನಿಜವಾಗ್ಲೂ ಒಂಥರ ಖುಷಿ ಆಯಿತು. ಅಯ್ಯೋ ಹತ್ರ ಇದ್ದಿದ್ದರೆ ನಾವೂ ಸೇರ್ಕೋದಾಗಿತ್ತಲ್ವ ಅಂತ. ಇನ್ನು ಮಗನ ಮಗನೂ ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡವನಾಗಬೇಕು, ಆದರೆ ಸ್ವಲ್ಪ ಸ್ಟಾರ್ಟಿಂಗ್ ಬೇಸಿಕ್ ಎಲ್ಲ ಕಲಿಸ್ಕೊಟ್ರೆ ಅವರಿಗೂ ಈಸಿ ಆಗುತ್ತಲ್ವ ಅಂತ ಅನ್ನಿಸ್ತಾ ಇತ್ತು. ಆಲ್ಮೋಸ್ಟ್ ಎಲ್ಲ ಥರ ಇನ್ಸ್ಟ್ರುಮೆಂಟ್ಸೂ ಇದ್ವು. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದಲ್ವ, ಹಾಗಾಗಿ ಎಲ್ಲದನ್ನು ನನಗೆ ಒಂಥರ ಹೊಸ್ದಾಗಿಯೇ ಅನ್ನಿಸ್ತಾ ಇತ್ತು. ಇನ್ನು ಅಲ್ಲಿ ಪುಟ್ಟ ಪುಟಾಣಿದೆಲ್ಲ ವೆಯ್ಟ್ ವೆಯ್ಟ್ ಲಿಫ್ಟ್ ಮಾಡ್ತಾರಲ್ವ, ಅದೆಲ್ಲನೂ ಇದ್ವು. ಅದನ್ನೆಲ್ಲ ನೋಡಿ ಏನೋ ಒಂಥರ ಖುಷಿ ಆಯಿತು.
ನಾನು ಮತ್ತು ಪೃಥ್ವಿ ಎಲ್ಲನೂ ನೋಡ್ಕೊಂಡು ಬಂದ್ವಿ. ಅವಳು ಓಪನ್ ಮಾಡಿದ ದಿನ ತುಂಬ ಜನ ಇದ್ದರು, ಹಾಗಾಗಿ ಜಾಸ್ತಿ ಎಲ್ಲ ನೋಡೋದಕ್ಕಾಗಲಿಲ್ಲ. ಈ ಥರ ಫ್ರೀಯಾಗಿ ಬರಬೇಕು, ಏನೇನು ನೀಟಾಗಿ ನೋಡ್ಕೊಂಡು ಹೋಗ್ಬೋದು, ಏನೇನಿದೆ ಅಂತ ಎಲ್ಲ ಅಲ್ಲಿ ಫ್ರೀಯಾಗಿ ನೋಡಿಕೊಂಡು ನಾವು ಸ್ವಲ್ಪ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ಬೋದು ಅಂತ
ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ಬೋದು ಆರಾಮಾಗಿ. ಈ ಥರ ಫ್ರೀ ಟೈಮಲ್ಲಿ ಬರಬೇಕು ಅಂತ ಹೇಳಿ ಎಲ್ಲ ಮಾತಾಡ್ಕೊತಾ ಇದ್ವಿ. ಇದ್ದು ಬೇರೆ ಬೇರೆ ಯಾರದೋ ಜಿಮ್ಮಿಗೆಲ್ಲ ಹೋದರೆ ಇಷ್ಟೊಂದು ಫ್ರೀಯಾಗೆಲ್ಲ ಇರೋದಕ್ಕಾಗೋದೇ ಇಲ್ಲ. ಅವನು ಯಾವುದೇ ಥರ ರಿಸ್ಟ್ರಿಕ್ಷನ್ಸ್ ಇರಲಿಲ್ಲ ನಮಗೆ, ಆರಾಮಾಗಿ ಏನು ಬೇಕಾದರೂ ಮಾಡ್ಬೋದಾಗಿತ್ತು. ಅದಕ್ಕೆ ಪೃಥ್ವಿ ಎಲ್ಲ ನೋಡ್ತಾ ಇದ್ಲು ಯಾವ್ಯಾವ ಥರ ಮಾಡೋದು ಅಂತ ಎಲ್ಲ ಹೇಳಿ. ಇನ್ನು ಅಲ್ಲಿ ಸ್ವಲ್ಪ ವೆಯ್ಟೆಲ್ಲ ಲಿಫ್ಟ್ ಮಾಡ್ತಾರಲ್ಲ, ಅಂದರೆ ಅವು ಏನು ಹೇಳ್ತಾರೆ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಅದು ನೋಡ್ತಾ ಇದ್ಲು. ಅದೇನೋ ಒಂದೊಂದು ಐದೈದು ಕೆ ಜಿದು ಒಂದು ಎರಡೆರಡು ಇದ್ದಿದ್ವು, ನಮಗೆ ಅಷ್ಟೆಲ್ಲ ಎತ್ತೋದಕ್ಕಾಗಲ್ಲ ಅಂತ ಎರಡೂವರೆ ಕೆ ಜಿ ಎರಡೂವರೆ ಕೆ ಜಿದನ್ನು ಎತ್ತಿ ನೋಡ್ತಾ ಇದ್ಲು. ಅದೊಂಥರ ತುಂಬ ಖುಷಿಯಾಯಿತು ಅಲ್ಲಿಗೆ ಹೋಗಿದ್ದು. ನನಗೆ ಅನ್ನಿಸ್ತದೆ ಓಪನ್ ದಿನ ಬರಬೇಕಾಗಿತ್ತು ಅಂತ ಅನ್ನಿಸ್ತಾ ಇತ್ತು. ಅಂದರೆ ತುಂಬ ಜನ ಎಲ್ಲ ಇದ್ರಲ್ವ, ಆವಾಗ ಇನ್ನೂ ಚೆನ್ನಾಗಿರ್ತಾ ಇತ್ತು ಅಂತ. ಅವಳು ಎರಡನ್ನೂ ಇಟ್ಕೊಂಡು ನೋಡ್ತಾ ಇದ್ದಾಳೆ, ಎಷ್ಟು ವೆಯ್ಟು, ನನಗೆ ಎತ್ತೋದಕ್ಕಾಗುತ್ತಾ ಇಲ್ವಾ ಅಂತ. ಅವಳು ಅದಕ್ಕೆ ಹೇಳ್ತಾ ಇದ್ದೆ, ಬೇಡ ಇಡು, ನೀನು ಮೊದಲೇ ವೀಕ್ ಆಗಿಬಿಟ್ಟಿದ್ಯಾ, ಮತ್ತು ಅವನ್ನೇ ಎತ್ಬಿಟ್ಟು ಮತ್ತೆ ಸಣ್ಣ ಆಗಿಬಿಡ್ತೀಯಾ ಅಂತ ಹೇಳಿ ಎಲ್ಲ ಹೇಳ್ತಾ ಇದ್ದು.
ಅದೆಲ್ಲ ಫ್ರೀಯಾಗಿ ನೋಡಿಕೊಂಡು ನನಗಂತೂ ಪ್ಲೇಸ್ ತುಂಬ ಇಷ್ಟ ಆಯಿತು.
ಅದನ್ನು
ಯಾಕೆಂದರೆ ತುಂಬ ಫ್ರೀಯಾಗಿದೆ, ಯಾವುದೇ ಥರ ಡಿಸ್ಟರ್ಬೆನ್ಸ್ ಇಲ್ಲ. ಒಂದು ಹಳ್ಳಿ ಕಡೆ ಈ ಥರ ಎಲ್ಲ ಮಾಡಿದ್ರೆ ನಿಜವಾಗ್ಲೂ ಹಳ್ಳಿ ಕಡೆ ಎಲ್ಲ ಜನಗಳಿಗೆ ತುಂಬ ಹೆಲ್ಪ್ ಆಗುತ್ತಲ್ವ, ಹಾಗಾಗಿ ತುಂಬ ಖುಷಿಯಾಯಿತು. ಇನ್ನು ಅಲ್ಲಿಂದ ಬಂದು ಮನೇಲಿ ಫುಲ್ ರೆಸ್ಟ್ ಮಾಡೋದು ಅಷ್ಟೇ, ಇನ್ನೇನು ಎಕ್ಸ್ಟ್ರಾ ಕೆಲಸ ಏನಿಲ್ಲ. ಫುಲ್ ರೆಸ್ಟ್ ಎಲ್ಲ ಮಾಡಿಕೊಂಡು ಇನ್ನು ಸಂಜೆ ಮಳೆ ಸ್ಟಾರ್ಟ್ ಆಗೋಗ್ಬಿಡ್ತು. ಅದು ಆನಿಕಲ್ ಮಳೆ. ನನಗೆ ಒಂದು ಸ್ವಲ್ಪ ಆನಿಕಲ್ ಮಳೆನೇ ಮರ್ತೇ ಹೋಗ್ಬಿಟ್ಟಿದೆ. ನಮ್ಮ ಕಡೆ ಎಲ್ಲ ಇವಾಗ ತುಂಬ ಕಡಿಮೆ ಆಗೋಗ್ಬಿಟ್ಟಿದೆ ಅಲ್ವಾ, ಹಾಗಾಗಿ ಮಳೆ ಎಲ್ಲ ಫುಲ್ ಎಂಜಾಯ್ ಮಾಡಿಕೊಂಡು.
ನನ್ನ vlog ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋನ ವಾಚ್ ಮಾಡಿ. Thank you for watching.